ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ರಚನೆಗೆ ಎಷ್ಟೇ ಹೇಳಿದರೂ ಅಮ್ಮನಿಗೋಸ್ಕರ ನಾನು ಈ ವ್ರತ ಮಾಡೇ ಮಾಡ್ತೀನಿ ಅಂತಾಳೆ. ನಂತರ ಎಲ್ಲರೂ ದೇವಸ್ಥಾನಕ್ಕೆ ಬಂದಿರ್ತಾರೆ. ಆದರೆ ವಜ್ರೇಶ್ವರಿ ಕಾಣ್ತಾ ಇಲ್ಲ ಅಂತ ರಚನಾ ವಜ್ರೇಶ್ವರಿನ ಹತ್ರ ಬರ್ತಾಳೆ. ಆಗ ವಜ್ರೇಶ್ವರಿ ರಚನಾ ಅಂತ ಕರೀತಾರೆ. ರಚನಾ ಅಮ್ಮನ ಕೈ ಹಿಡ್ಕೊಂಡು ವ್ರತ ಶುರು ಮಾಡೋದಕ್ಕೆ ಹೇಳ್ತಿದ್ದಾರಮ್ಮ, ನೀನೆಲ್ಲೂ ಕಾಣಿಸ್ಲಿಲ್ಲ ಅಂತ ಹುಡ್ಕೊಂಡು ಬಂದೆ ಅಂತಾಳೆ ರಚನಾ. ರಚನಾ, ಒಂದು ಸಲ ಯೋಚನೆ ಮಾಡಿ, ನನಗೆ ಯಾಕೋ ಇದು ಬೇಡ ಅನ್ನಿಸ್ತಿದೆ ಅಂತಾಳೆ ವಜ್ರೇಶ್ವರಿ. ಆ ದೇವರಿದಾನಮ್ಮ ಬಾ ಅಂತಾಳೆ ರಚನಾ. ರಚನಾ ಅಂತಾಳೆ ವಜ್ರೇಶ್ವರಿ, ನೀನು ಹೆದರ್ಕೋಬೇಡ ಬಾ ಅಮ್ಮ ಅಂತಾಳೆ ರಚನಾ. ನೀನು ಒಂದು ಸಲ ನಿರ್ಧಾರ ಮಾಡ್ಕೊಂಡ್ಬಿಟ್ಟೆ ಅದನ್ನು ಯಾರಿಂದಲೂ ಬದಲಾಯಿಸೋಕೆ ಆಗಲ್ಲ ಹಠಮಾರಿ. ಸರಿ, ಕೆಂಡದ ಮೇಲೆ ನಿಲ್ಲೋಕೆ ಹೋಗಬೇಡ, ಫಾಸ್ಟಾಗಿ ದಾಟ್ಬಿಡು ಅಂತಾಳೆ ವಜ್ರೇಶ್ವರಿ. ಆಯಿತು ಬಾ ಅಂತ ವಜ್ರೇಶ್ವರಿನ ಕರ್ಕೊಂಡು ಬರ್ತಾಳೆ ರಚನಾ. ಈಚೆ ಜೀವ ಶ್ರೀಮಾತ ಹತ್ರ ಬಂದು, ವಜ್ರೇಶ್ವರಿಗೆ ಪ್ರಾಣಾಪಾಯ ಇದೆ, ಮಹಾಕಾಳಿ ಟೆಂಪಲ್ಗೆ ಕೆಂಡದ ಮೇಲೆ ನಡೆದ್ರೇ ಅವ್ರ ಜೀವ ಉಳಿಯೋದು ಅಂತ ನೀವು ಹೇಳಲಿಲ್ವಾ ಅಂತಾನೆ. ಇಲ್ವಲ್ಲಪ್ಪ ಅಂತಾರೆ ಶ್ರೀಮಾತ. ನಿಮ್ಮ ಶಿಷ್ಯ ಬಂದಿದ್ದ ಮನೆಗೆ, ನೀವು ಹೇಳಿ ಕಳಿಸಿದ್ದೀರಿ ಅಂತ ಅಂತಾನೆ ಜೀವ. ನನಗೆ ಇರೋದು ಇಬ್ಬರೇ ಶಿಷ್ಯಂದರು, ಅವರನ್ನು ನಾನು ಎಲ್ಲಿಗೂ ಕಳಿಸಿಲ್ಲ. ನಿಮ್ಮನೆಗೆ ನನ್ನ ಹೆಸರು ಹೇಳಿಕೊಂಡು ಯಾರು ಬಂದಿದ್ರೋ ಯಾತಕ್ಕೆ ಬಂದಿದ್ರೋ ನನಗೆ ಗೊತ್ತಿಲ್ಲ ಅಂತಾರೆ ಶ್ರೀಮಾತ. ಆಗ ಜೀವಾಗೆ ಗುರುಗಳು ಬಂದಾಗ ವಜ್ರೇಶ್ವರಿ ನಿನ್ನೆ ಶ್ರೀಮಾತೆಗೆ ಕಾಲ್ ಮಾಡಿದ್ದೆ ಅಂದಿದ್ದು, ಆಗ ಗುರು ಆ ಸಲುವಾಗೆ ನಾನು ಬಂದಿದ್ದೀನಿ ತಾಯಿ ಅಂದಿದ್ದು ನೆನಪಾಗಿ ಶ್ರೀಮಾತಾಗೆ ಕೈ ಮುಗಿದು ಅಲ್ಲಿಂದ ಬರ್ತಾನೆ. ಈಚೆ ರಚನಾ ಕೆಂಡ ತಿಳಿಯದ ಜಾಗಕ್ಕೆ ಬರ್ತಾಳೆ. ಮನೆಯವರೆಲ್ಲ ಗಾಬರಿಯಿಂದ ನೋಡ್ತಿರ್ತಾರೆ. ರಚನಾ ದೇವ್ರ ದೀಪಕ್ಕೆ ಕೈ ಮುಗಿತಾಳೆ. ವಜ್ರೇಶ್ವರಿ ನಿಹಾರಿಕನ ಮುಖ ನೋಡಿ ಸ್ಮೈಲ್ ಮಾಡ್ತಾಳೆ. ದೇವರಿಗೆ ಕೈ ಮುಗಿತಾಳೆ ರಚನಾ. ಆಗ ಪುರೋಹಿತರು ಅಮ್ಮ ಶುರು ಮಾಡ್ತೀರಾ ಅಂತಾರೆ. ತಾಯಿ ಅಮ್ಮ ಅಂತ ರಚನಾ ಕೂಗ್ತಾ ಕೈ ಮುಗಿದು ಇನ್ನೇನು ಕೆಂಡದ ಮೇಲೆ ನಡಿಬೇಕು ಅನ್ನುವಾಗ ಜೀವ ಬಂದು ರಚನಾ ಅಂತ ಕರೀತಾನೆ. ಆಗ ರಚನಾ ಹೆಜ್ಜೆನ ಹಿಂದಿಟ್ಟು ಜೀವನೇ ನೋಡ್ತಾಳೆ. ನಾನು ಯಾರಿಗೂ ಕೆಂಡ ತೊಳೆಯೋದಕ್ಕೆ ಹೇಳಲಿಲ್ಲ, ನನ್ನ ಶಿಷ್ಯಂದ್ರನ್ನ ನಾನು ಕಳಿಸ್ಲಿಲ್ಲ ಅಂತ ಜೀವನ ಹಿಂದೆ ಶ್ರೀಮಾತನು ಬರ್ತಾರೆ. ಆಗ ವಜ್ರೇಶ್ವರಿ ಶಾಕ್ನಿಂದ ನೋಡ್ತಾಳೆ. ಹಾಗಾದರೆ ಈ ಸಲ ರಚನಾ ಅಮ್ಮನ ಕುತಂತ್ರನ ಅರಿತಾಳ, ಜೀವ ಎಲ್ಲ ಸತ್ಯವನ್ನು ಹೇಳ್ತಾನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.